ನೋಡ್ರಿ, ಇದಕ್ಕೆ ಸಾಬುದಾನ ಕಿಚಡಿ ಅಂತ ಕರಿತೀವಿ ನಾವು. ಸಾಬುದಾನ ಅಕ್ಕಿಯಿಂದ ಯಾವ ಥರ ಕಿಚಡಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಮತ್ತೆ ನೋಡ್ಕೊಂಬರೋಣ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಸಾಬುದಾನ ಅಕ್ಕಿಯಿಂದ ಯಾವ ಥರ ನಾವು ಕಿಚಡಿ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಜೋಳದಿಂದನೂ ಕಿಚಡಿ ಮಾಡ್ಬೋದು ಮತ್ತು ಸಾಬುದಾನ ಅಕ್ಕಿಯಿಂದನೂ ನಾವು ಕಿಚಡಿ ಮಾಡ್ಬೋದು. ಅದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಸೂಪರಾಗಿ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಇದು ಸಾಬುದಾನ ಕಿಚಡಿ. ಒಂದು ಸಲ ಮಾಡ್ಕೊಂಡು ತಿಂದರೆ ಮತ್ತೆ ಮತ್ತೆ ಮಾಡ್ಕೋಬೇಕು ಅನಿಸುತ್ತೆ, ಆ ಥರ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಬನ್ನಿ ಇವಾಗ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಬಾಣಲೆಯಲ್ಲಿ ನಾನಿಲ್ಲಿ ಸ್ವಲ್ಪ ಎಣ್ಣೆ ಕಾಯಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಸಿಂಪಲ್ ಫ್ರೆಂಡ್ಸ್ ಇದು. ಅಂದರೆ ನೀವು ಸಾಬುದಾನ ಅಕ್ಕಿನ 1 ಅವರು ನೆನೆ ಇಡಬೇಕು ನೋಡಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ನಾನು 1 ಅವರು ನಾನು ಹಿಂದೆನೇ ನೆನೆ ಇಟ್ಟಿದ್ದೆ. 1 ತಾಸಿನ ಹಿಂದೆನೇ ನೀವು ಸಾಬುದಾನ ಅಕ್ಕಿನ ನೆನೆ ಇಡಬೇಕು, ನೆನೆಬೇಕದು ನೋಡಿ. ಈ ಥರ ಇದು ನಾವು ಜೋಳದಲ್ಲಿ ಮಾಡ್ಕೋಬೋದು ಕಿಚಡಿನ, ಮತ್ತು ಸಾಬುದಾನ ಅಕ್ಕಿಲಿ ಮಾಡ್ಕೋಬೋದು. ಸಾಬುದಾನ ಅಕ್ಕಿನ ಮಾಡೋದು 1 ತಾಸು ಇದ್ದಾಗನೇ ನೆನೆ ಇಟ್ಕೊಂಬಿಡಿ 1 ಅವರು. ನೋಡಿ, ಇವಾಗ ಎಣ್ಣೆ ಕಾಯ್ತು. ಇದಕ್ಕೆ ಸ್ವಲ್ಪ ಶೇಂಗಾಕಾಳು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಆಲೂಗಡ್ಡೆ, ಕ್ಯಾರೆಟು, ದೊಡ್ಡ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ಆದರೆ ನಾನು ಇಲ್ಲಿ ಸಿಂಪಲ್ಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಶೇಂಗಾಕಾಳು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಶೇಂಗಾಕಾಳೆಲ್ಲ ಸ್ವಲ್ಪ ಕೆಂಪಾದಮೇಲೆ ಜೀರಿಗೆ, ಸಾಸಿವೆ ಕಾಳು ಹಾಕ್ಕೋಬೇಕು. ಜೀರಿಗೆ ಸಾಸಿವೆ ಕಾಳು ಹಾಕ್ಕೊಂಡು ಮೊದಲಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಸ್ವಲ್ಪ ಬೆಂದಮೇಲೆ ಟೊಮೊಟೊ ಹಣ್ಣು ಹಾಕ್ಕೋಬೇಕು. ನೋಡಿರಿ, ನಾವು ಜಾಸ್ತಿ ಇದನ್ನು ಶ್ರಾವಣದಲ್ಲೇ ಮಾಡ್ತೀವಿ ಕಿಚಡಿನ. ಜೋಳದ್ದು ಸಹಿತ ಮಾಡ್ತೀವಿ. ಜೋಳನೂ ಸ್ವಲ್ಪ ನೆನೆ ಇಟ್ಟು ಆಮೇಲೆ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಜೋಳದ ಕಿಚಡಿನೂ ನಾವು ಮಾಡ್ತೀವಿ. ಆದರೆ ಇಲ್ಲಿ ಸಾಬುದಾನ ಕಿಚಡಿ ಮಾಡೋದು ತೋರಿಸ್ತಾ ಇದ್ದೆ ನಾನು. ನೋಡಿ, ಸಾಬುದಾನ ಕಿಚಡಿ ತುಂಬ ಸಿಂಪಲ್ ಆದರೂ ಭಾರಿ ಟೇಸ್ಟ್ ಕೊಡ್ತೈತ್ರಿ ಇದು. ಒಂದು ಸಲ ಮಾಡ್ಕೊಂಡು ತಿಂದ್ರಿ ಅಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಎಲ್ಲ ಗೊತ್ತಾಗುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಈರುಳ್ಳಿ ಹಾಕ್ತಿದ್ದೀನಿ ನೋಡಿ ನಾನು. ಈರುಳ್ಳಿ ಹಾಕಿ ಮತ್ತೆ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಫ್ರೈ ಆದಮೇಲೆ ನಾವು ಸಾಬುದಾನ ಅಕ್ಕಿ ಹಾಕಬೇಕಾಗ್ತದೆ ನೋಡಿ. ಇದಕ್ಕೆ ನೀವು ಬೆಲ್ಲ ಹಾಕಿ ಸ್ವೀಟ್ ಆದರೂ ಮಾಡ್ಕೊಬೋದು, ಖಾರದಲ್ಲಾದರೂ ಮಾಡ್ಕೊಬೋದು. ಅದೇ ಕಿಚಡಿ ಅಂದರೆ ಖಾರದಲ್ಲಿ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತೇಳಿ ನಾನು ಎಲ್ಲ ಖಾರ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಸಿಂಪಲ್ಲಾಗೆ ನಾನು ಮಾಡ್ತಿದ್ದೀನಿ. ನೀವು ಬೇಕಾದರೆ ಎಲ್ಲ ವೆಜಿಟೇಬಲ್ಸ್ ಹಾಕಿ ಕಿಚಡಿ ಮಾಡ್ಕೊಬೋದು, ತುಂಬ ಟೇಸ್ಟ್ ಕೊಡುತ್ತೆ ನೋಡಿ. ಇವಾಗ ನಾನು ಈರುಳ್ಳಿ ಮತ್ತು ಎಲ್ಲ ಹಾಕ್ಕೊಂಡು ಫ್ರೈ ಆದಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತಿದ್ದೀನಿ ನೋಡಿ. ಅದಕ್ಕೆ ಬೆಲ್ಲ, ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿದರೆ ಆಯಿತು. ಇದಕ್ಕೇನು ಭಾಳ ಸಾಮಾನು ಬೇಡ ಫ್ರೆಂಡ್ಸ್, ಸ್ವಲ್ಪ ಮನೇಲಿರೋದ್ರಲ್ಲೇ ನಾವು ಕಿಚಡಿ ಮಾಡ್ಕೋಬೋದು. ಸಾಬುದಾನ ಈಗೇನು ಎಲ್ಲರ ಮನೇಲಿ ಮತ್ತು ಸಂಡ್ಗಿ ಹಪ್ಪಳ ಮಾಡೋಕ್ಕೆ ತಂದು ಇಟ್ಕೊಂಡಿರ್ತೀವಿ ಅಲ್ವಾ, ಅದರಲ್ಲೇ ನಾವು ಮಾಡ್ಕೋಬೋದು. ಇವಾಗ ಉಪ್ಪು ಹಾಕ್ತಾಯಿದ್ದೆ ನೋಡಿ. ಉಪ್ಪು, ಅರಿಶಿನ ಪುಡಿ ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಎಲ್ಲ ಕಲಿಸ್ಕೊಂಬಿಡಿ ನೀಟಾಗಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆದರೆ ಸಾಬೂನಕ್ಕಿ ಮಾತ್ರ ನೀವು ಮಾಡೋದೊಂದು ಗಂಟೆ ಹಿಂದೆಯೇ ನೆನೆಸಿಟ್ಕೋಬೇಕು. ತುಂಬ ಟೇಸ್ಟ್ ಕೊಡ್ತೈತ್ರಿ ಫ್ರೆಂಡ್ಸ್ ಇದು. ಒಂದ್ಸಲ ಟ್ರೈ ಮಾಡಿ, ನೀವೇ ಹೇಳ್ತೀರಾ.
ಇವಾಗ ನೋಡಿ ನೀಟಾಗೆಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ನೀರೇನು ಹಾಕಿಲ್ಲ ಫ್ರೆಂಡ್ಸ್, ನಾನು ನೀರೇನು ಹಾಕೋದು ಬೇಡ. ಟರ್ಮರಿಕ್ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ ಈಗ. ತುಂಬ ಸಿಂಪಲ್ ಇದು ಕಿಚಡಿ ಮಾತ್ರ ಸೂಪರಾಗೇ ಬರುತ್ತೆ ಸಾಬುದಾನ ಕಿಚಡಿ. ಇವಾಗೆಲ್ಲ ಫ್ರೈ ಮಾಡ್ಕೋಬೇಕು ನೀವು ನೀಟಾಗಿ. ಎಲ್ಲ ಸ್ವಲ್ಪ ಬೇಯಬೇಕದು, ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ಎಲ್ಲ ಬೇಯ್ದಾದಮೇಲೆ ನಾವು ಸಾಬುದಾನ ಅಕ್ಕಿನ ಇದಕ್ಕೆ ಹಾಕ್ಕೋಬೇಕು ಫ್ರೆಂಡ್ಸ್. ನೀವೇ ಹೇಳ್ತೀರಾ ನನಗೆ, ಹೌದ್ರಿ ಸಿಸ್ಟರ್ ಚೆನ್ನಾಗಿ ಬರುತ್ತೆ ಅಂತ, ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ನಿಜ ಹೇಳ್ತೀನಿ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ನಾನು ಸಾಬುದಾನ ಅಕ್ಕಿನೆಲ್ಲ ನೀರು ಬಸ್ದಿಟ್ಕೊಂಡಿದ್ದೆ, ಅದರಲ್ಲೇ ಸ್ವಲ್ಪ ನೀರಿದ್ದರೆ ಪರವಾಗಿಲ್ಲ. ನೋಡಿ ಇವಾಗ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಈ ಥರ ಕಿಚಡಿ ಮಾಡಿ ನೋಡಿ ಫ್ರೆಂಡ್ಸ್, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಗೆ ನೀವು ಮಾಡಿಕೊಡ್ಬೋದು. ನೋಡಿ ಇದು ಒಂದು ತಾಸು ನೆನಿಬೇಕಿದು, ಎಷ್ಟು ನೆನೀತದಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಕಿಚಡಿ. ನೋಡಿ ನೀಟಾಗಿ ಇದನ್ನು ಸಹಿತ ನೀವೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಸಾಬುದಾನ ಅಕ್ಕಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ನೋಡಿ ಇವಾಗ ಈ ಥರ ಬೆಂದಿರ್ಬೇಕು ನೋಡಿ ಫ್ರೆಂಡ್ಸ್, ಅದು ಈ ಥರ ನೆಂದಿರಬೇಕು, ಸಾರಿ, ಅದು ಅಷ್ಟು ನೆಂದಷ್ಟು ಸಾಬುದಾನ ಕಿಚಡಿ ಚೆನ್ನಾಗಿ ಬರುತ್ತೆ. ನೀವು ಜೋಳದಲ್ಲಿ ಬೇಕಾದರೂ ಮಾಡ್ಕೋಬೋದು. ನೋಡಿ ಇವಾಗ ನಾವು ಇದನ್ನು ನೀಟಾಗೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಪ್ಲೇಟ್ ಮುಚ್ಚಿ ಏನಿಲ್ಲ ಅಂದರೂ ಒಂದು 10 ನಿಮಿಷ ನಾವು ಬೇಯಿಸ್ಕೋಬೇಕು ಇದನ್ನು. ನೀವು ಬೇಕಾದ್ರೆ ಕುಕ್ಕರಲ್ಲಾದರೂ ಒಂದು ವಿಷಲ್ ಹೊಡೆಸ್ಬೋದು, ಆದರೆ ಅಷ್ಟು ಟೇಸ್ಟ್ ಆಗಲ್ಲ. ಹಾಗಾಗಿ ಈ ಥರ ಮಾಡಿ ಟ್ರೈ ಮಾಡಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿರಿ, ನೋಡಿದ್ರೇ ಬೇಗ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟ್ ಕೊಡುತ್ತೆ ಇದು. ನೀವು ಸ್ವೀಟ್ ಇದು ಮಾಡ್ಕೋಬೋದು, ಸ್ವೀಟ್ ಹಾಕಿದ್ದಕ್ಕೆ ಬೆಲ್ಲ ಎಲ್ಲ ಹಾಕಿನೂ ಸಹಿತ ಮಾಡ್ಕೋಬೋದು. ನೋಡಿ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳಿ. ಫಸ್ಟ್ಗೆ ನೀರು ಹಾಕ್ಬಿಡಿ ಫ್ರೆಂಡ್ಸ್, ನೀರೇನು ಭಾಳ ಹಿಡಿಯಂಗಿಲ್ಲ. ಬೇಯೋವಾಗ ಸ್ವಲ್ಪ ನೀರು ಹಾಕಿಬಿಟ್ರೆ ಸಾಕು. ಒಂದು 10 ನಿಮಿಷ ಬೇಯಿಸ್ಕೋಬೇಕು ನೀವು ಕಿಚಡಿನ. ಸಾಬುದಾನ ಕಿಚಡಿ 10 ನಿಮಿಷ ಬೇಯ್ತು ಅಂದರೆ ಟೇಸ್ಟ್ ಬರುತ್ತೆ. ನೋಡಿ ಬೇಯೋಕ್ಕಿಟ್ಟೆ ನಾನು, ಒಂದು 10 ನಿಮಿಷ ಆದಮೇಲೆ ತೆಗೆದಿದ್ದೆ ನೋಡಿ ಫ್ರೆಂಡ್ಸ್ ಯಾವ ಥರ ಬಂದಿದೆ ಅಂತ. ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನು ಕಿಚಡಿನ. ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಮತ್ತು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಎಲ್ಲರೂ ಸಪೋರ್ಟ್ ಮಾಡಿರಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.